ಮುಧೋಳ ನಗರದ ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಶ್ರೀ ಸಂಗಮನಾಥ ಶಾಲಾ ಆವರಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಾಗೂ ಯೋಗ ನೃತ್ಯ ಸ್ಪರ್ಧೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಪತಂಜಲಿ ಭಾರತ ಸ್ವಾಭಿಮಾನ ಟ್ರಸ್ಟ್ ಅಧ್ಯಕ್ಷರಾದ ಸುರೇಶ್ ಜೈನ್ ಅವರು ಉದ್ಘಾಟಿಸಿ ಮಾತನಾಡಿ, ದೇಶಕ್ಕೆ ಸೀಮಿತವಾಗಿದ್ದ ಯೋಗ ವಿದ್ಯೆಯನ್ನ ವಿಶ್ವಕ್ಕೆ ಪರಿಚಯಿಸಿದವರು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು. ಯೋಗಶಾಸ್ತ್ರ ಸ್ವದೇಶೀಯವಾದ ವಿದ್ಯೆಯಾಗಿದೆ. ಜಾಗತಿಕ ಶಾಂತಿಗಾಗಿ ಯೋಗ ದಿನಾಚರಣೆ ಆಚರಣೆಗೆ ಬಂದಿದೆ ಎಂದು ಹೇಳಿದರು. ಇನ್ನು ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಶಿಶಿರ್ ಮಲ್ಗಾಣ್ ಮಾತನಾಡಿ, ರೋಗಮುಕ್ತ ಬದುಕಿಗೆ ಯೋಗ ಸಹಕಾರಿಯಾಗಿದೆ ಎಂದು ಹೇಳಿದರು. ಪ್ರಾಧ್ಯಾಪಕಿ ಡಾಕ್ಟರ್ ವಿದ್ಯಾ ಮುಳ್ಳೂರ್ ಮಾತನಾಡಿ, ಜೂನ್ 21ರಂದು ವಿಶ್ವ ಯೋಗ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಜಗತ್ತಿನ 272 ರಾಷ್ಟ್ರಗಳು ಇಂದು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿರುವುದು ರಾಷ್ಟ್ರಕ್ಕೆ ಹೆಮ್ಮೆಯ ವಿಷಯವಾಗಿದೆ ಎಂದು ಹೇಳಿದರು. ಸುರೇಶ್ ಜೈನ್ ಅವರು ನೆರೆದ ಯೋಗಾಸಕ್ತರಿಗೆ ಯೋಗಾಭ್ಯಾಸ ಹೇಳಿಕೊಟ್ಟರು. ನಂತರ ಶ್ರೀ ಸಂಗಮನಾಥ ಕನ್ನಡ ಮಾಧ್ಯಮ ಮತ್ತು ಸಿಬಿಎಸ್ಇ ವಿದ್ಯಾರ್ಥಿಗಳು ಯೋಗ ನೃತ್ಯ ಪ್ರದರ್ಶನ ನಡೆಸಿಕೊಟ್ಟರು. ಯೋಗಾಭ್ಯಾಸ ಕಾರ್ಯಕ್ರಮದಲ್ಲಿ 1000ಕ್ಕೂ ಅಧಿಕ ಯೋಗಾಸಕ್ತರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಆಡಳಿತಾಧಿಕಾರಿ ಮಲ್ಲು ಕಳ್ಳೆನ್ನವರ್, ಪ್ರಾಚಾರ್ಯ ಸುರೇಶ್ ಭಜಂತ್ರಿ, ಮುಖ್ಯೋಪಾಧ್ಯಾಯ ವೆಂಕಟೇಶ್ ಗುಡ್ಡಪ್ಪನವರ್, ಕುಮಾರಿ ಪಲ್ಲವಿ ಬಸವನಾಳ್, ಕುಮಾರಿ ಸೌಮ್ಯ ಕಳ್ಳೆನ್ನವರ್, ಕುಮಾರಿ ಶಾಂತಲಾ ಸತ್ಯನಾಯಕ್, ಕುಮಾರಿ ಪ್ರತಿಭಾ ಚವ್ಹಾಣ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. AGASTYA TIMES ಸದಾ ನಿಮ್ಮೊಂದಿಗೆ.
And I know this is too much late and you are not able to listen my. So today we are celebrating the International Yoga Day, and the thing is, main thing, rituals, what says, a Lord Shiva started the practicing of yoga and he used to teach the Mata Parvati. Do you agree this? Do you know about this? You know only the thing is what book says. Patanjali Muni has brought the yoga to us, right? So several years back, our rishis and all, they are practicing the yoga, and because of that only, they were that much strong. And let me say you one more thing. Many of you have the one more concept. What is that concept means? Yoga means only doing the asanas. Yes?
ಯೋಗದಲ್ಲಿ ಅಂತಂದ್ರೆ ಅಗಾಧವಾದ ಶಕ್ತಿ ಇದೆ. ದೈಹಿಕ ಹಾಗೂ ಮಾನಸಿಕ ಎಲ್ಲ ರೋಗಗಳಿಗೆ ಸಮಾಧಾನ ಯೋಗದಲ್ಲಿದೆ. ಅದರ ಸಲುವಾಗಿ ಇವತ್ತಿನವರೆಗೂ ಯೋಗ ನಡ್ಕೊಂಡು ಬಂದಿದೆ. ಮುಂದೆ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆ ಎಷ್ಟು ದಿವಸ ಒಳಗೆ ಭೂಮಿ ಮೇಲೆ ಮುಂದುವರಿತಿದೆ, ಅಷ್ಟು ದಿವಸ ಯೋಗ ಪ್ರಾಣಾಯಾಮ ನಡೆದೇ ನಡೀತದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಶಕ್ತಿ ಯೋಗ ಪ್ರಾಣಾಯಾಮದಲ್ಲಿ ಇದೆ. ಇದನ್ನ ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ಅದರೊಳಗೆ ಮತ್ತೆ ಯೋಗ ಯೋಗ ಪ್ರಾಣಾಯಾಮದಲ್ಲಿ ನಮ್ಮದು ಜಾಸ್ತಿ ಇಂಟ್ರೆಸ್ಟ್ ಇತ್ತು. ಅದು ಯೋಗ ಪ್ರಾಣಾಯಾಮ ಕ್ಲಾಸ್ಗಳನ್ನು ಮಾಡಿ ನಂದು ಒಂದು ಸಂಕಲ್ಪ ಇತ್ತು, ಯೋಗ ಪ್ರಾಣಾಯಾಮ ಟೀಚರ್ ಆಗಿ ನನ್ನಿಂದ ನಾಲ್ಕು ಮಂದಿ ಜೀವನ ಚಲೋ ಆಗಬೇಕು, ಆರೋಗ್ಯವಂತರಾಗಬೇಕಂತ ಹೇಳಿ ನನ್ನ ಸಂಕಲ್ಪ ಇತ್ತು. ಇವತ್ತು.
ಜೈನ್ ಸರ್ ಅವರೇ, ಆಡಳಿತ ಅಧಿಕಾರಿ ಆದಂಥ ಕಲ್ಲಣ್ಣ ಸರ್ ಅವರೇ, ಸುರೇಶ್ ಭಜಂತ್ರಿ ಸರ್ ಅವರೇ, ವೆಂಕಟೇಶ್ ಗುಡಿಯಪ್ಪನವ್ರ ಸರ್ ಅವರೇ, ಹಾಗೆ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ಶಾಲೆಯ ಮುದ್ದಿನ ಮಕ್ಕಳೇ, ಮೊದಲನೇದಾಗಿ ಈ ಜಗತ್ತಿಗೆ ಭಾರತ ಏನಾದರೂ ಕೊಡುಗೆ ಕೊಟ್ಟಿದ್ರೆ ಅತಿ ದೊಡ್ಡ ಕೊಡುಗೆ ಒಂದು ಧಾರ್ಮಿಕತೆ. ನಾವು ಇಂಗ್ಲೀಷಲ್ಲಿ ಏನು ಸ್ಪಿರಿಚುವಾಲಿಟಿ ಹೇಳ್ತೀವಿ, ಸ್ಪಿರಿಚುವಾಲಿಟಿ. ಇನ್ನೊಂದು ಅತಿ ದೊಡ್ಡ ಕೊಡುಗೆ ಯೋಗ. ದುರದೃಷ್ಟವಶ ಯೋಗ ಸೆಂಟರ್ಸ್ಗಳು ಇಂಡಿಯಾಕ್ಕಿಂತ ಜಾಸ್ತಿ US ನಲ್ಲಿದೆ, ಯುರೋಪ್ನಲ್ಲಿದೆ. ನಮ್ಮ ಸಂಸ್ಕೃತಿ ನಮ್ದು ಅನ್ನೋದು ಏನಿದೆ ಅದೆಲ್ಲ ವೆಸ್ಟರ್ನೈಸ್ ಆಗಿದೆ. US ನಲ್ಲಿ ಯೋಗನ ಅಪ್ಕೊಂಡಿದ್ದಾರೆ, ಹೈಯೆಸ್ಟ್ ಸೆಂಟರ್ US ನಲ್ಲಿ ಇದಾವೆ, ಹೈಯೆಸ್ಟ್ ಯೋಗಿ ಗುರುಗಳು US ನಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಯೋಗ ವಾಪಸ್ ಫೇಸ್ಗೆ ಬರ್ತಾ ಇದೆ. ಅದಕ್ಕೆ UN ನಲ್ಲಿ ರೆಸೊಲ್ಯೂಷನ್ ಆಗಿದೆ, ವಾಪಸ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗ್ತದೆ. ಅಂಥದ್ರೊಳಗೆ ನಮ್ಮ ತರ ಉಳಿಸಲು ಪ್ರಯತ್ನ ಪಡುವಂತ ಇಂಥ ವಿದ್ಯಾ ಮುಳ್ಳೂರು ಮೇಡಮ್ ಅವರು, ಸುರೇಶ್ ಜೈನ್ ಸರ್ ಅವರಿಗೆ ಕೃತಜ್ಞತೆಗಳು. ನಮ್ಮ ತರ ನಮ್ದು ಅಂತ ಉಳಿಬೇಕು. ಇವತ್ತು ಹೆಂಗ ತಮಿಳ್ನಾಡಿನಲ್ಲಿ ಏನ್ ಇಡೀ ಜಗತ್, ಇಡೀ ನಮ್ಮ ಭಾರತ ದೇಶದಲ್ಲಿ ಅತಿ ನಮ್ಮ ತರ ಅಂತ ಯಾವ್ದಾದ್ರು ರಾಜ್ಯ.